Good morning, friends. Today is Saturday. Obviously, today we are going to learn something different from regular class. Of course, in the regular class, I was discussing about pronouns, but it is also pronouns, pronouns, but something different aspect is going to discuss now onwards. Of course, not much difference, but you will get some differences with these words. I am going to discuss in detail about pronouns once again. I mean, it is a continuation of pronouns on Saturday classes. In this, I am going to discuss about reflexive pronouns. ಅಂದರೆ ಕನ್ನಡದಲ್ಲಿ ಆತ್ಮಾರ್ಥಕ ಸರ್ವನಾಮ ಅಂತ ಆಗುತ್ತೆ, ಆತ್ಮಾರ್ಥಕ ಸರ್ವನಾಮಗಳು ಅಂತ ಆಗುತ್ತೆ. Actually, the reflexive pronouns functions as the object of the verb. ಅಂದರೆ ಇದು ರಿಫ್ಲೆಕ್ಸಿವ್ ಪ್ರೊನೌನ್ಸು ಇಲ್ಲಿ ವರ್ಬನ ವಸ್ತುವಾಗಿ ಕೆಲಸ ಮಾಡ್ತ ಮಾಡುತ್ತದೆ ಅಂತ ಹೇಳೋಕ್ಕಾಗುತ್ತೆ. In the reflexive pronouns we are going to deal with the subject and object, but both are for the same person. I mean, subject and object are more concerned about the person which we were discussing about him or her. ಅಂದರೆ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಇದರಲ್ಲಿ ಕರ್ತೃ ಮತ್ತು ಕರ್ಮ ಒಬ್ಬನದಾಗಿರ್ತದೆ. ಒಬ್ಬನೇ ಇಲ್ಲಿ ಡಾಮಿನೇಟ್ ಮಾಡ್ತಾ ಇರ್ತಾನೆ ಅನ್ಬೋದು, ಅಥವಾ ಅವನದೇ ಪ್ರತಿಯೊಂದು ಸಬ್ಜೆಕ್ಟು ಆಬ್ಜೆಕ್ಟು ಇರ್ತವೆ ಅಂತ ತಿಳ್ಕೊಳ್ಳಿ. ಅಂದರೆ ಇಲ್ಲಿ ಕರ್ತೃ ಕರ್ಮ ಒಬ್ಬನದೇ ಆಗಿರ್ತದೆ ಅಂತ ಹೇಳ್ತಾ ಇದ್ದೀನಿ. In detail I tell you about this reflection reflexive pronouns. Here here the action of a subject reflect on the same person. ಅಂದರೆ ಇಲ್ಲಿ ಒಬ್ಬನ ಆ್ಯಕ್ಷನ್ನು ಅಥವಾ ಕಾರ್ಯ ಕರ್ಮಪದವಾಗಿ ಬರ್ತದೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ಹೇಳ್ತಾ ಇರೋದು ರಿಫ್ಲೆಕ್ಸಿವ್ ಪ್ರೊನೌನ್ಸ್ ಅನ್ಬೋದು ಅಥವಾ ಆತ್ಮಾರ್ಥಕ ಸರ್ವನಾಮ ಅಂತ ಹೇಳೋಕ್ಕಾಗುತ್ತೆ. Of course, after seeing examples, you will know what exactly reflexive pronouns, I believe. Here the first example, I mean number exam number example number one, I tell you, she was she washed herself with the water. ಅಂದರೆ ಅವಳು ಅವಳಾಗಿ ನೀರಿಂದ ತೊಳೆದುಕೊಂಡಂತಾಗುತ್ತೆ, ತೊಳೆದುಕೊಂಡಳು ಅಂತಾಗುತ್ತೆ. ಇಲ್ಲಿ she and herself both are corresponding to single person.
Or the same person, I can say. In the same way, example number two, I looked at myself in the mirror. ಅಂದರೆ ಇಲ್ಲಿ ಅರ್ಥ ಕನ್ನಡದಲ್ಲಿ ನನ್ನನ್ನೇ ನಾನು ಕನ್ನಡಿಯಲ್ಲಿ ನೋಡಿಕೊಂಡೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ I and myself both are corresponding to single person, the same person. In the in the same way, we are going to deal with the example number three. Just see to a cat licked itself sitting in the sun. ಅಂದರೆ ಕನ್ನಡದಲ್ಲಿ ಬೆಕ್ಕು ಬಿಸಿಲಿನಲ್ಲಿ ಕುಳಿತು ತನ್ನನ್ನೇ ನೆಕ್ಕಿಕೊಂಡಂತ ಅಂತಾಗುತ್ತೆ. ಇಲ್ಲಿ a cat and itself both are corresponding to reflexive pronouns. ಇಲ್ಲಿ ಲಿಕ್ಕು ಅಂದರೆ ನೆಕ್ಕು ಅಂತಾಗುತ್ತೆ, ಲಿಕ್ಡು ಅಂದರೆ ನೆಕ್ಕಿಕೊಂಡಿದ್ದು ಅಂತಾಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲು ನೋಡ್ಕೊಳ್ಳಿ. Four number example number four, he shot himself with pistol. ಅಂದರೆ ಕನ್ನಡದಲ್ಲಿ ಅವನು ತನ್ನ ಪಿಸ್ತೂಲಿನಿಂದ ಗುಂಡು ಹೊಡೆದುಕೊಂಡಂತಾಗುತ್ತೆ. ಇಲ್ಲಿ ಶಾಟು ಅಂದರೆ ಗುಂಡು ಹೊಡೆದುಕೊಂಡ ಅಂತಾಗುತ್ತೆ. ಶಾಟು ಎನ್ನುವುದು ಪಾಸ್ಟ್ ಟೆನ್ಸ್ ಇದೆ, ಇದರ ಪ್ರೆಸೆಂಟ್ ಟೆನ್ಸು ಶೂಟ್ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಿರ್ಬೋದು ಅಂದ್ಕೊಂಡಿದ್ದೀನಿ. ಪಿಸ್ತೂಲ್ ಅಂದರೆ ಒಂದು ಆಯುಧ. I believe after seeing four objectives you will know and understand the meaning of reflexive pronouns. Therefore, I am going to next pronoun, that is the relative pronouns. Relative pronouns ಅಂದರೆ ಸಂಬಂಧ ಸಂಬಂಧಾರ್ಥಕ ಸರ್ವನಾಮಗಳಂತಾಗುತ್ತೆ. ಇಲ್ಲಿ ಮೊದಲು English English ಹೇಳ್ತೀನಿ, ಆಮೇಲೆ ಕನ್ನಡದಲ್ಲಿ ಹೇಳ್ತೀನಿ. The relative pronouns are called so because they relate or to some to some preceding nouns or pronoun. ಅಂದರೆ ಕನ್ನಡದಲ್ಲಿ ಸಂಬಂಧಾರ್ಥಕ ಸರ್ವನಾಮಗಳು ಅಂದರೆ ತಮ್ಮ ಮೊದಲಿರುವ ಅಂದರೆ ಪ್ರಾರಂಭದಲ್ಲಿರುವ ನಾಮಪದಗಳಿಗೆ ಅಥವಾ ನಾವು ಅಥವಾ ನಾಮಪದಗಳಿಗೆ ಸಂಬಂಧಪಟ್ಟದ್ದಾಗುತ್ತವೆ. ರಿಲೇಟಿವ್ ಅಂದರೆ ಸಂಬಂಧಿತ ಅಂತ ಆಗುತ್ತೆ. ಅಂದರೆ ವಾಕ್ಯದ ಪ್ರಾರಂಭದಲ್ಲಿ ಇರುವ ನಾಮಪದ ಅಥವಾ ಸರ್ವನಾಮ ಪದಗಳಿಗೆ ನಾವು ಬೇರೆ ಒಂದು ಶಬ್ದ ಅಥವಾ ಉಪಯೋಗ ಮಾಡಿದರೆ, ಬೇರೆ ಪದ ಉಪಯೋಗ ಮಾಡಿದರೆ ಅದುವೇ ರಿಲೇಟಿವ್ ಪ್ರೊನೌನ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಇನ್ಫಾರ್ಮೇಷನ್ ಪೂರ್ತಿಯಾಗುತ್ತೆ ನೋಡ್ಕೊಳ್ಳಿ. Who, whose, whom and which are relative pronouns. ಅಂದರೆ ವಾಕ್ಯದಲ್ಲಿ ಅಂದರೆ ಎರಡು ಸೆಂಟೆನ್ಸು ಅಂದರೆ ಒಂದೇ ವಾಕ್ಯದಲ್ಲಿ ಕಾಮ ಕೊಟ್ಟು ಹೇಳಿದಾಗ ಅದೇ ಒಂದೇ ಒಂದೇ ಸೆಂಟೆನ್ಸು ಕಂಟಿನ್ಯೂ ಆಗುತ್ತೆ. ಅಲ್ಲಿ ನಾವು ಹೂಸು ಹೂ ಹೂಸು ಹೂಮು ವಿಚ್ಚು ಅಂತ ಹೇಳಿದರೆ ಅಥವಾ ಬರೆದರೆ ಅದುವೇ ರಿಲೇಟಿವ್ ಪ್ರೊನೌನ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Of course they are same, ಅಂದರೆ ಅವು ಒಂದೇ ಇರ್ಬೋದು, ಒಂದೇ ಇರಲೇಬೇಕು. Either in singular form or plural plural form ಅಂತ ಹೇಳ್ತಾ ಇದ್ದೀನಿ. ಅಂದರೆ ಕನ್ನಡದಲ್ಲಿ ಅವುಗಳು ಏಕವಚನ ಮತ್ತು ಬಹುವಚನ ಇದ್ರೂ ಕೂಡ ಒಂದೇ ಇರಬೇಕಾಗುತ್ತೆ, ಒಬ್ಬರಿಗೆ ಸಂಬಂಧಪಟ್ಟದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದೇ ಒಂದು ವಾಕ್ಯ ಇರಬೇಕು ಅಂತ ಹೇಳ್ತಾ ಇದ್ದೀನಿ. ಅದನ್ನೇ ಮತ್ತೊಮ್ಮೆ ಮೇಲೆ ಪ್ರಾರಂಭ ಮೇಲೆ ತೋರಿಸ್ತಾ ಇದ್ದೀನಿ. ಅಂದರೆ ಪ್ರಾರಂಭ ಪ್ರಾರಂಭದಲ್ಲಿ ಒಬ್ಬರ ಮೊದಲನೇದಲ್ಲಿ ಪ್ರಾರಂಭದಲ್ಲಿ ಏನೋ ಇರ್ತದೆ, ಅಂದರೆ ಹಿ, ಶಿ, ಇಟ್ಟು ಅಥವಾ ಸಮ್ ನೇಮ್ ಇರ್ತವೆ. ಅದನ್ನೇ ಕಾಮ ಕೊಟ್ಟು ಹೇಳಿದಾಗ ಹೂ ಹೂ ಹೇಳ್ಬೋದು ಅಥವಾ ವಿಚ್ ಹೇಳ್ಬೋದು. ಸಾರಿ, ಹೂ ಅಂತ ಹೇಳ್ಬೇಕಾಗತ್ತೆ. ಹಿ, she, it ಬಂದಾಗ ಹೂ ಹೇಳ್ಬೇಕಾಗತ್ತೆ. ಆದರೆ ಅಲ್ಲಿ ಪ್ಲೇಸ್ ಇದ್ದಾಗ ವಿಚ್ ಅಂತ ಆಗುತ್ತೆ. ಹಾಗೆಯೇ ಹಿ, she, it ಬಂದಾಗ ಕೂಡ ಹೂಮ್ ಅಂತ ಹೇಳ್ಬೇಕಾಗತ್ತೆ. Whom, W H O M ಅಂತ ಹೇಳ್ಬೇಕಾಗುತ್ತೆ. ಕೊನೆಯ ಒಮ್ಮೊಮ್ಮೆ ನಾವು ಹಿ, she, it ಇದ್ದಾಗಲೂ ಕೂಡ ಹೂಸ್ ಅಂತ ಉಪಯೋಗ ಮಾಡಬೇಕಾಗುತ್ತೆ. ಅದನ್ನು ನಾನು ಮುಂದೆ ಹೇಳ್ತಾ ಇದ್ದೀನಿ. ಜೊತೆಗೆ ಟೈಮ್ ಆಗಿದೆ, ನಾನು ಮುಗಿಸ್ತಾ ಇದ್ದೀನಿ. ಆದರೆ ನಾವು ಮುಂದಿನ ಭಾನುವಾರ, ಮುಂದಿನ ಸ್ಯಾಟರ್ಡೆ ಕಾಂಪೌಂಡ್ ರಿಲೇಟಿವ್ ಪ್ರೊನೌನ್ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಸಂಯುಕ್ತ ಸಂಬಂಧಾರ್ಥಕ ಸರ್ವನಾಮಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಅದರಿಂದ ಅವುಗಳನ್ನ ನೋಡೋಣ ಮತ್ತು ತಿಳಿಯೋಣ, ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಅದರಿಂದ ಮುಂದಿನ ಸ್ಯಾಟರ್ಡೆ ಸಿಗೋಣ. ಆಗ ನಿಮ್ಮ ಮುಂದುವರೆದ ಭಾಗವನ್ನು ಹೇಳ್ತಾ ಇದ್ದೀನಿ. ಅದರಿಂದ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಇವೆಲ್ಲ ಲಾಭಗಳು ಸಿಗುತ್ತವೆ ಅಂತ ಹೇಳ್ತಾ ಇದ್ದೀನಿ. ಆಗ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮಂಡೇ ಟು ಫ್ರೈಡೇ ನಮ್ಮ ಬದುಕಿಗೆ ಅವಶ್ಯಕತೆ ಇರುವ English ಶಬ್ದಗಳು, English ವಾಕ್ಯಗಳು ಸಿಕ್ಕುತ್ತ ಹೇಳ್ತಾ ಇರ್ತೇನೆ. ತಪ್ಪದೇ ಹೇಳ್ತಾ ಹೇಳ್ತಾ ಇದ್ದೀನಿ, ಹೇಳ್ತಾ ಇರ್ತೇನೆ, ಹೇಳ್ತಾ ಇದ್ದೀನಿ ಕೂಡ. ಅದರಿಂದ English ಶಬ್ದಗಳು, English ವಾಕ್ಯಗಳನ್ನು ಕೇಳಿ ಆದಮೇಲೆ ಕನ್ನಡದಲ್ಲಿ ಅವತ್ತು ಹೇಳ್ತಾ ಇದ್ದೀನಿ. ಅಂದರೆ ಮಂಡೇ ಟು ಫ್ರೈಡೇ ಇರ್ತೈತಿ. ಜೊತೆಗೆ ಪ್ರತಿ ಶನಿವಾರ ನಮ್ಮ ಸ್ಟೂಡೆಂಟ್ಸ್ನ English ಭಾಷೆಯ ಕೆಲವು ಸಮಸ್ಯೆಗಳಿಗೆ, ಡೌಟ್ಸ್ಗಳಿಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಪ್ರತಿ ಭಾನುವಾರ ಬೆಳಗ್ಗೆ ಕನ್ನಡ ವ್ಯಾ ಕನ್ನಡ ವ್ಯಾಕರಣ ಮತ್ತು English ಗ್ರಾಮರ್, ಸಾಯಂಕಾಲ English ಗ್ರಾಮರ್ ಇರ್ತದೆ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನೀವು ಪೂರ್ತಿಯಾಗಿ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಜೊತೆಗೆ ನಿಮಗೆ ಲಾಭ ಇದೆ, ಏನಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ಹಾಗೆ ನನ್ನ ಒಂದು ರಿಕ್ವೆಸ್ಟು, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. Therefore, I am going to wind up today class. I am, my last word is that going to say about. Thank you very very much. Bye bye. Take care. See you soon.